ಇವ್ ಮಗ ನಾವು ನಿನ್ನಿಂದ ಕುಡಿಸಿ ಬಿಡಿಸಿದ ನಿಖಿಲ. ನಿನ್ನೆ ಬಿ ನಿಖಿಲ ನಿಶಿದಾಗ ಅನ್ಯಾಯ ಮಾಡಿದ ಗೊತ್ತಾಗಿಲ್ಲ. ಮತ್ತ 10,000 ರೂಪಾಯಿ ಡಬ್ಬ ಹಾಕಿ ಹೋದವ ಮಗ ಇಲ್ಲ ಅವ. ಬಾಡ್ಯಾನ ಮಗ. ಒಂದ್ ಹಚ್ಚಿ ಕೇಳ್ತೇನಪ್ಪ ನೋಡ್ನು ಮತ್ತೆ.
ನೀವು ಕರೆ ಮಾಡುತ್ತಿರುವ ಸಂಖ್ಯೆ ಪ್ರಸ್ತುತ ಸ್ವಿಚ್ ಆಫ್ ಆಗಿದೆ.
ಮತ್ ಸ್ವಿಚ್ ಆಫ್ ಅನ್ನಕೈತ್ಲಪ್ಪ ಇದ.
ದಯವಿಟ್ಟು ನಂತರ.
10,000 ರೂಪಾಯಿ ಡಬ್ಬ ಹಾಕಿದೆವು.
ಸಾವ್ಕಾರ.
ಬಾಲ.
ಏ, ನಮಸ್ಕಾರ ರೀ.
ನಮಸ್ಕಾರ.
ಯಾ ಇಲ್ರಿ, ರೊಕ್ಕ ಒಂದ್ ಹೊಡಿಬೇಕಾದ್ರಿ.
ರೊಕ್ಕ ತಡಿಬೇಕಾಗಿದ್ದು.
ಹಾ.
ರೊಕ್ಕ ನಿಖಿಲ ನಂದ 10,000 ರೂಪಾಯಿ ಒದ್ದ.
ಹಾ.
ಅದ ಏನ ಚಿಂತಿದಾಗಿದ್ದಾನ.
ಯಾ ಇಲ್ರಿ, ಒಂದ್ 20,000 ಅಟ್ಟ ಬೇಕಾದ್ರಿ.
ಯಾ ಬಾಬಾ, 10,000 ರೂಪಾಯಿದಾಗ 20,000 ರೂಪಾಯಿ ಲೋನ್ ಆಗಿದ್ದಾನ. ಅದ್ ಅಟ್ ಕಟ್ಟಿ ಅವಂದ ಕೊಟ್ಟಿ ನಿನ್ ನೋಡ್ ಇದ ರೊಕ್ಕ ಮತ್ತೊಂದು ತೊಡಿ ಕೊಡ್ತೇನು.
ನೋಡ್ ನೋಡ್ರಿ, ಯಾ ಅಡಚಣಿ ಐತ್ರಿ, ಹಂಗ ಬೇಕಿದ್ರು.
ಅಯ್ಯೋ, ರೊಕ್ಕ ನಿಮಿಷ ಇದೆಲ್ಲ ಗೋಳಿ ಮಗ ಇಲ್ಲ ಅವ. ಅಲ್ಲ, ಅವ್ನು ರೊಕ್ಕ ಹೆಂಗ್ ವಸೂಲಿ ಮಾಡೋದು ಈಗ ಅಂತ.
ಇನ್ನು ರಾತ್ರಿ ಅವ ರಾತ್ರಿ ರಾತ್ರಿ ಎಲ್ಲಿ ಗಾಯಪ್ ಆಗಿದಾರೆ ಅವ. ಎಲ್ಲ ಗಟ್ಟಿ ಗಿಟ್ಟ ಕಟ್ಕೊಂಡ ಎಲ್ಲಿ ಹೋಗಿ ಬಿಟ್ಟಿದಾರೆ ಅವ ಪಾತ್.
ಇವು ಅಲ್ರಿ ಹೋಗ್ಯಾನ್ ಸಿಗೋದು.
ಸಾವ್ಕಾರ, ಅವ್ರ ಮನಿಗೆ ಹೋಗ್ ನಡ್ರಿ.
ಮನ್ನಿ ಬಿ ಕಿಲ್ಲೆಕ್ ಹೋಗಿದ್ದ, ಒಂದ್ ಇವತ್ತು ಬಿ ಕಿಲ್ಲೆ ಹಾಕಿರ್ಬೇಕು.
ಅವ್ರ ಗಲ್ಯಾಗ ನೋಡ್ ನಡ್ರಿ, ಅವ್ರ ಗಲ್ಯಾಗ ಯಾರು ಇರ್ತಾರೆ.
ನೋಡ್ ನಾನು ಹೋಗೋಣ.
ಹಾ.
ನಡಿ ಹೋಗೋಣ ಆಯ್ತು. ಓಡ್ಸ್ ನಡಿ ಹೋಗೋಣ. ಮತ್ತೆ ಇಲ್ಲಿ ಕಿಲ್ಲಿ ಹಾಕಿಯಪ್ಪ ಗಾಡಿ ಇಲ್ಲಿ ಕಿಲ್ಲಿ ಜತ.
ಸಾವ್ಕಾರ, ನಂಗರ ಏನ್ ಗೊತ್ತ್ರಿ ಕೀರಿ ಜೊತೆ.
ಗಪ್ಪ ಎಲ್ಲಿ ಒಬ್ಬ ಕುಯ್ತ ಕೇಳ್ತಾನ. ಅಣ್ಣ ರೀ.
ಏ ಸಾವ್ಕಾರ, ನಮಸ್ಕಾರ ರೀ.
ನಮಸ್ಕಾರ ರೀ. ಅದ ಇಲ್ಲಿ ಮತ್ತ ಅವ ನಿಖಿಲ್ ಎಲ್ಲಿ ಹೋಗಿದಾರಲ್ಲ?
ನಿಖಿಲ್ ಊರ ಬಿಟ್ಟು ಹೋಗಿದಾರ ಅವ.
ಊರ ಬಿಟ್ಟು ಹೋಗಿದಾರೆ. ಮತ್ತ ಅವ್ರ ಅಣ್ಣ ತಮ್ಮಗಳು ಯಾರು ಇದಾರೇನ್ರಿ ಅವ್ರು?
ಯಾನ್ ಅವ್ರ ಅಣ್ಣ ತಮ್ಮಗಳ ಇದಾರ್ರಿ ಅಂದಲ್ರಿ.
ಹಾ, ಅವ್ರ ಮನೆಗೆ ಹೋಗಿದ್ದೇನ್ರಿ ಜರ?
ಅಲ್ಲಿ ಅವ್ರ ಮನಿಗ್ ಒದಿತ್ರಿ. ಅವ್ರ ಹೊಲ್ದಾಗ ಇರ್ತಾರ್ರಿ, ಅವ್ ಊರಾಗ ಇರ್ತಾರ್ರಿ.
ಹಾ. ಹಾ ಹಾ.
ಹೊಲ್ದಾಗ ಇರ್ತಾರ ಅವ. ಅದಾಗಿ ಹೇಳ್ರಿ, ಅವ ಎಲ್ಲಾರ ಕಡೆ ಲೋನ್ ಅದ ಮಾಡಿದಾರಿ, ಊರ ಬಿಟ್ಟು ಹೋಗಿದ.
ಇವ್ನ ಮನಿ ಕೊಟ್ಟಿಲ್ರಿ.
ನಿಮ್ದು ಹ್ಯಾಂಗ ಕೊಟ್ಟಿಲ್ರಿ ಅವ ಮನಿ?
ನೀವು ಹೇಳಿದ್ರಿ ಮನೇಲಿ ಕರ್ಕೊಂಡ್ ಆದ್ರಿ ಖರೆ, ಹಂಗ ಯಾನ್ ಬೇಕಾದ್ರೆ ಎಲ್ಲಿ ಹೋದ್ರಿ ಅವ.
ಹಾ ರೀ.
ಈಗ ಅವ್ರ ಅಣ್ಣ ತಮ್ಮ ಇದ್ದ ನಡಿಲಿ, ಅವ್ರ ಮನೆಗೆ ಹೋಗ್ಬರೋಣ್ರಿ.
ಅಲ್ಲಿ ಹೋಗೋಣ್ರಿ.
ನಡಿ.
ನಡ್ರಿ ಅಂತ ಅವ್ರ ಮನಿಗೆ ಹೋಗೋಣ.
ಹ್ಮ್. ನಡ್ರಿ ನಾ ಗಾಡಿ ಹೊಡ್ರಿ.
ಹಾ.
ನಡ್ರಿ ಅಣ್ಣ, ಇಲ್ಲೇ ಐತಿ ಒಳಗ.
ಹಾ.
ನಡ್ರಿ ಬರ್ರಿ, ಇದೈತಿ ಬರ್ರಿ.
ಮನ್ಯಾಗ ಇಲ್ಲೇ ಅಂಬಲ್ ನೋಡು.
ಇದಾರ್ಗಪ್ರಿ, ಈಗ ಕಟ್ಟಕದಾರು, ಕಟ್ ಕಟ್ ಕಟ್ಟ ಬಂದಿದ್ದಾರೆ ಇಲ್ಲಿ.
ಕರೀರಿ ಕರೀರಿ ಕರೀಲ.
ಕರಿತಾನ. ಏ ಮಲ್ಲಪ್ಪ,
ಓ.
ಬಾ ಇಲ್ಲಿ. ಬರ್ರಿ, ಬರ್ರಿ.
ಹಾಕೋದಲ್ಲ ಫ್ಯಾನ್ ಆಯ್ತು.
ಸಾವ್ಕಾರ ಬಂದಾರು.
ಫ್ಯಾನ್ ಬಂದ್ ಬರ ಸ್ವಲ್ಪ.
ಬರ್ರಿ ಸಾವ್ಕಾರ.
ಬಲ ಚಾ ಒಂದು ಬಲ ಯಾವ ಬಂದಿ ಮನೆಗೆ?
ಯಾನಿಲ್ಲ, ಸಾವ್ಕಾರ ಬಂದಿರಲ್ಲಿ ನಿಮ್ಮ ಅಣ್ಣ ಕಡೆ. ಮತ್ತೆ ನಿಮ್ಮ ಅಣ್ಣ ಎಲ್ಲಿ? ಜರ ದಗದಿತ್ತಂತ ಬಂದಾರು. ಮನಿಗೆ ಬರ್ತಾರ ನೋಡಿ ಕರ್ಕೊಂಡ್ ಬಂದೆ.
ಬರ್ರಿ ಬರ್ರಿ.
ಇವ್ ರೊಕ್ಕ ಕೊಡು ಖಾಂತ ಅಂಬಲ ದೊಡ್ಡ ಮನಿ ಐತಿ.
ಹಾ.
ನಡಿ ಕೇಳ್ಕೊ ಹೋಗೋಣ.
ಏ ಸಾವ್ಕಾರ.
ಓ.
ಬರ್ರಿ, ಏನ್ ವಿಚಾರ ಮಾಡ್ತೀರಿ?
ಹಾ, ಬಂದ ಬಂದೆ.
ನೀವು ಅಂತ ನಾನು ಬೆನ್ನ ಹತ್ತಿ ಬೈಂದು ಲಕ್ಷ ರೂಪಾಯಿ ಇಲ್ಲ ಅಂಬಲ್ ಸಾವುಕಾರ.
ನೋಡ್ ನಡಿ ಅನದಿ ಅಲ್ಲಿ.
ನೋಡು.
ಏ ಕೊಂಡು ಯಾನೋ ಮುರ್ಗಿ ಮುರ್ಗಿ ಕೊಡ್ತೀಯ.
ಕೊಡ್ರಿ ಸಾವಿರ ಗಟ್ಟಿ ನೋಡ್ರಿ. ಗಟ್ಟಿ ಎಲ್ಲ ಕುಂತ ಅವ್ರ.
ಹಾಕೊಂಡು.
ನೋಡ್ರಿ ಸಾವ್ಕಾರ, ಯಾನ್ ಗರೀಬ್ ಮಂದಿ ಅನ್ರಿ.
ಏ ಕಲ್ಯಾ ಬೈ. ಈ ಚಾಯ ಮಾಡ್ಕೊಂಡು ಮಾಡ್ಕೊಂಡು.
ಏ ನಾವ್ ಝಡ್ತಿ ಬತ್ತಪ್ಪ, ಅವ್ನ್ ಝಡ್ತಿ ಬರ್ತದ. ಇವ್ರಿಗೆ ಕರ್ಕೊಂಡ್ ಬರೋದಲ್ದ ಇಲ್ಲಿ ಚಾ ಕೊಡು, ಇದು ಕೊಡು ಮಾಡ್ಬೇಕು. ಯಾರ ಮಕ್ಕಳ ಹಂಗ ಹೋಗತ್ತ ಗೊತ್ತಿಲ್ಲ ಅಲ್ಲಿ.
ಕಲ್ಯಾ ಬರಕೋ.
ಬೈಂದಿಲ್ಲ ಮರೇನ ತೊಗೊಂಬರದೇನು.
ಅಂತ ಮಗದಿ ಬಾಲಪ್ಪ.
ಬೈನ್ ಬೈ ತಗೋ ತಗೋರ್ತ.
ಅಂತ ಏನ್ ಮಾಡತ್ತಿ ಕಲೆ ಚಾ?
ಅದನ್ನ ಬೇಕೇನ್ ಮಾಡೋದು?
ತಗೋ ನೀ ಬಿ ತಗೋ.
ಐತೈತೋ.
ಭಾಳ ಐತಿ ಇದೊಂದು ತಕೋ.
ತೆಗಿದಾರ, ಬಿಡು ಬಿಡು.
ಕಲ್ಯಾಣ ಸಾವ್ಕಾರ್ ಕುಡಿಯಾಕೋ ಎಂತ ಏನದ ಸಾವ್ಕಾರ್ ಮುಂದೆ ನಿಮ್ದು ಏನ್ ಕುಡಿತೀವಿ?
ಚಾಯ್ ಕುಡಿಯಬೇಕು.
ಏ ಕಲ್ಯಾಣ.
ಸಾವ್ಕಾರ ಜಲ್ದಿ ಬೈ. ಏನಾಯ್ತು ಒಲೆ?
ಏನಾಯ್ತು ಅವ್ರದೇ ಕರ್ಕೊಂಡ್ ಬಂದಿಲ್ಲಿ?
ಅದ ಏನಾಗಿತ್ತು ಹೇಳು.
ಹ್ಮ್.
ಅವ್ ನಿಮ್ಮ ಅಣ್ಣ ಅವ್ರ ಕಡೆ ಸಾಲ ಮಾಡಿದ್ದತ್ತ 10,000 ರೂಪಾಯಿ.
ಹ್ಮ್.
ಮತ್ ಕೊಡ್ತೇನೆ ಕೊಡ್ತೇನೆ ಅಂತ ಅಂದ.
ಹ್ಮ್.
ಮತ್ತ ಒಂದ್ 8 ದಿನ ಹೋದ ಹಂಗ.
ಹ್ಮ್.
ಮತ್ತ ಲಾಸ್ಟ್ ಹೋಗಿ ಕೇಳೋಣ ಅಂದ, ಎಮ್ಮಿ ಮಾರಿದಾನು ಮತ್ತ ಗಳೆ ತಗೊಂಡ ಅಂತ ಹೇಳಿದ.
ಹ್ಮ್.
ಅಂತ ಸಾವ್ಕಾರ ಉಬ್ಸಿದ. ಮತ್ ಸಾವ್ಕಾರ ಬ್ಯಾ ಮಾಡಿದ, ದಾರು ಕುಡಿಯಕ್ ಹೋಗುನ ಅಂದ.
ಹ್ಮ್.
ಕೊಡ್ತಾರ ಎರಡು ಮಂದಿ ಶಿಸ್ತು ಮಾಡಿ ಕೊಡ್ತಾರ ಕೊಡ್ತಾರ ಗಪ್ಪ ಬರುತ್ತಲ್ಲ. ಕುಡಿಯಂಗ್ ಕುಡ್ದ ಮತ್ ಸಾವ್ಕಾರನ್ ಕಿಶಾಗಿನ 2,000 ರೂಪಾಯಿ ತಗೊಂಡ್ ಬಂದ ಮನಿ ಕಡೆ.
ಹ್ಮ್.
ಮತ್ ಊರ ಬಿಟ್ಟು ಹೋಗಿದ, 2 ದಿನ ಆಯ್ತು.
ಓ ಖರೆ, ನಾ ಹೆಂಗ್ ಮಾಡ್ಲಿಪ್ಪ? ಇಲ್ಲೇ ಕರ್ಕೊಂಡ್ ಬಂದಿ ಇವ್ರಿಗೆ.
ಮತ್ತ ಯಾರದಾರ ಅವಂಗ ಅಣ್ಣ ತಮ್ಮ ಕೇಳ್ಕತ್ರ ಅನ್ನ ಇಂತ.
ಗಾಪ್ ಹಿಂಗ್ ಮಾಡೋದು, ಅವ್ರ ಮನಿ ಇದನ್ ಮಾಡ್ನು ಮಾರ್ನು ಮತ್ತು ಪಟ್ಬಿಡ್ ನಡಿಯವ್ರಿ. ಸಾಮಾನ ಏನ್ ಮತ್?
ನಿಂಗ್ ಬಿಟ್ಟದ್ದ, ನಂಗ್ ಬಂದ್ ಕೇರು, ನಿಂಗ್ ಕರ್ಕೊಂಡ್ ಬಂದೇವ. ನೀ ಇದ್ದೀರಿ, ಸಾವ್ಕಾರ ಇದ್ದೀರಿ, ನಿಮ್ಗ ಬಿಟ್ಟದ.
ಅವಗಡ್ ಮಾಡಿದ್ನಿ ಏನ್ ಕೊಡೋದಾರ ಅವಗಡ ಬತ್ಲ ಅಂತ.
ಯಾ ಮಾಡ್ತಿ ನೋಡ, ಅವನು ರೊಕ್ಕದ ಏನಿಲ್ಲ ನಿನ್ ಕಡೆ?
ಅಲ್ಲಿ ರೊಕ್ಕ ಇದ್ದವನು.
ಹಾ.
ನಾ ತೆಗದ್ವಿ ಅವ್ರು ಬರ್ತಿದ್ದು, ನಾನು ಫೋನ್ ಪೇ ಮಾಡ್ತೀನಿ ನನ್ನ ಕಡೆ. ಆಯಿ ಅವ್ನ ಕೂಡ ತಪಾಕ್ ಬರ್ತೀನಿ ನಾ. ನಾಳೆ ಅಂದ್ರೆ ಬಾ, ಕೆಲ್ಸ ಐತಿ ನಿನ್ ಕಡೆ.
ಬರ್ತೇನು, ಅದೇ ಯಾ ಮಾಡುವ. ಅವನೊಂದ್ ರೊಕ್ಕ ಕೊಟ್ಟು ಬಿಡ. ಯಾಕೆ ಹೇಳು, ಸುಮ್ಮ ಮತ್ ನೀವು ಬಿ ಕೆಟ್ಟಾಗೋದ್ ಬೇಡ. ಅವ್ನ್ ಬಿ ಎಲ್ಲಿ ಹೋಗಿದತ್ತ ಹೋಗಲ್ಲ, ಕೊಟ್ಟು ಬಿಡ್ ನೀ ಮುಗಿಸ್.
ಅವ ಎಂತ ಇವ್ ಕೊಡ ಅಂತ ಸಾವುಕಾರ ಅವ.
ವಿಶ್ವಾಸ ಮನುಷ್ಯ ಅದೇ ಕೊಟ್ಟಿದಪ್ಪ ಅವ, ದಗದಕ್ ಬರ್ತಾತೇಳಿ ಅವ್ನ್ ತಗೊಂಡ್ ಹೋಗಿ ಬಿಡಿದ.
ನಾಳೆ ಬರ್ನು ಹೋಗೋಣ ಜರ ಕೆಲ್ಸಕ್ಕೆ. ನಾಳೆ ಬೇಡತಿ ಅಂತ ಇಲ್ಲಿ ಬನ್ನಿ ತಗೊಂಜರ, ಇಲ್ಲಿ ಅವ್ರು ರೊಕ್ಕನು ಕೊಡಾಟಿದ್ರು. ಅದು ಜರ ಬನ್ನಿ ಇಲ್ಲಿ ಹೇಳಂತ. ಆಯ್ತು ಆಯ್ತು. ಇಲ್ಲ ಹಿಂದಿನ ಹತ್ತು ಮಿನಿಟ್ ಜರ ಬನ್ನಿ ಇಲ್ಲಿ. 10 ಮಿನಿಟ್ ಇಲ್ಲ ಹತ್ತ. ಏ ಕಲ್ಯಾ.
ಹಾ ಸಾವ್ಕಾರ.
ಬಾಲ.
ಏನಿಲ್ಲ.
ಬಾ ಕಲ್ಯಾ, ಎಣ್ಣೆ ಇತ್ತು ತಳೆ.
ಸಾವ್ಕಾರ, ಏನಿಲ್ಲ, ನನ್ನ ದೋಸ್ತರ್ನ ಎಲ್ಲ ಹಿಂಜನು.
ಹಾ.
ಮತ್ತ ಅವ್ನ ರೊಕ್ಕ ಬಿ ಕೊಡ್ತಾನಂದ ಈಗ.
ಕೊಡ್ತಾನ ಅಂದಲ್ಲ, ಕರ್ಲಿ ಬಂದ್ ದೋಸ್ತ ನಿಂಗ.
ಮಲ್ಲಪ್ಪ.
ಓ.
ಬಾಯ್.
ಬರ್ಲ.
ಅದ ನಿಮ್ಮ ತಮ್ಮಂದ ರೊಕ್ಕ ಇಸ್ಕೊಂಡು ಹೇಳಿದೇನ್ರಿ ಎಲ್ಲ?
ಎಲ್ಲ ಹೇಳಿದಾರ.
ಆಯ್ತು, ಹೆಂಗೇನ್ ಮಾಡಿದ್ರಿ?
ನಿಮ್ ಫೋನ್ ಪೇ ನಂಬರ್ ಹೇಳಿ.
8217423540.
ಅದೇ ನೋಡ್ರಿ.
ಗೊತ್ತು ತಗೋರಿ ಸರ್.
ಆಯ್ತು ತಗೋರಿ, ಅವ್ನು ಇನ್ನೊಮ್ಮೆ ಕೊಡಕ್ ಹೋಗ್ಬೇಡ್ರಿ ರೊಕ್ಕ ನೀವು. ಸುಮ್ಮನೆ ನನ್ನ ಹೆಸರು ಇದು ಮಾಡಕ್ ಹೋಗ್ಬೇಡ್ರಿ ನೀವು.
ನಮ್ಗೇನ್ ಗೊತ್ತ್ರಿ, ದೋಸ್ತ ಇದಾನ ಕೊಟ್ಟಿನ್ರಿ.
ಸುಮ್ ನಾ ಕೊಡುವಂತ ಮನುಷ್ಯ ಅಲ್ಲ ನಾವೇ.
ಹೆಂಗ್ ಮಾಡ್ತಾರೆ ನಮ್ಗೇನ್ ಗೊತ್ತಿಲ್ಲ. ಆಯ್ತು ತಗೋರಿ, ಏನಾದ್ರು ನಡೀದಿಲ್ರಿ?
ಹಾ, ಬರ್ರಿ ಸ್ವಲ್ಪ.
ನಡೀದ್ ಬರ್ಲಿ.
ಆಯ್ತು.
ಬರ್ರಿ ಬರ್ರಿ ಸರ್.
ನಡೀರೋ ಬಾ.
ಇಂಥವ್ರನ್ನೆಲ್ಲ ಕರ್ಕೊಂಡ್ ಬರ್ಬೇಡ್ರಿ ನೀ, ಮತ್ತೆ ಮೀನ್ ಹೇಳ್ತೇನೆ ನಿನ್ನ.
ಹಾ, ಇಲ್ಲ ಮಾರ್ರೆ, ಗಲ್ಯಾಗ ಬಂದ ನಿಮ್ಮ ಅಣ್ಣನ ಹೆಸರೆಲ್ಲ ಕೇಳ್ಕತ್ತ, ಅಣ್ಣ ತಮ್ಮ ಯಾರಿದಾರ ಕೇಳ್ಕತ್ತ ಅನ್ನ ಕರ್ಕೊಂಡ್ ಬಂದೆ ಅಣ್ಣ.
ಎಲ್ಲ ಕಾಂಟ್ಯಾಕ್ಟ್ ಕೊಡ್ತಾರ ಇವ್ರು. ಅಲ್ಲ, ಇಂಥವ್ರನ್ನೆಲ್ಲ ಕರ್ಕೊಂಡ್ ಬರ್ಬೇಡ ನಾವು, ಮತ್ತೆ ಮೀನ್ ನಿನ್ನ.
ಆಯ್ತಾಯ್ತು.